ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಕೇಳಿದ್ರೆ ನೀವು ನಿಜಕ್ಕೂ ಬೆರಗಾಗ್ತೀರಾ. ರಾಜಕೀಯದಲ್ಲಿ, ಅದರಲ್ಲೂ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕ್ಯಾಮರಾ ಮುಂದೆ ನಡೆಯೋದಕ್ಕೂ ಕ್ಯಾಮ್ರಾ ಹಿಂದೆ ನಡೆಯೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಇವತ್ತು ನಾವು ಮಾತನಾಡೋಕೆ ಹೊರಟಿರುವ ವಿಷಯ ಅಂಥದ್ದೇ ಒಂದು ರೋಚಕ ಘಟನೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ನಡುವೆ ನಡೆದ ಒಂದು ರಹಸ್ಯ ಕಾರು ಮೀಟಿಂಗ್. ಹೌದು, ನೀವು ಕೇಳ್ತಾ ಇರೋದು ನಿಜ. ಇದೇನಪ್ಪ ಕಾರಲ್ಲಿ ಮೀಟಿಂಗ್ ಅಂತ ಹುಬ್ಬೇರಿಸಬೇಡಿ. ಈ ಘಟನೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ ಅಂದ್ರೆ, ಚೀನಾದ number one social media platform ವೈಬೋದಲ್ಲಿ ಈ ವಿಡಿಯೋ ಟಾಪ್ ಟ್ರೆಂಡಿಂಗ್ನಲ್ಲಿದೆ. ಅಷ್ಟಕ್ಕೂ ಈ ಕಾರಿನೊಳಗೆ ನಡೆದಿದ್ದೇನು? ಯಾಕೆ ಪುಟಿನ್ ಮತ್ತು ಮೋದಿ ಅವರಿಗಾಗಿ ಬರೋಬ್ಬರಿ ಹತ್ತು ನಿಮಿಷಗಳ ಕಾಲ ಕಾಯ್ತಾಗಿದ್ರು? ಈ ಸೀಕ್ರೆಟ್ ಮೀಟಿಂಗ್ನಿಂದ ಚೀನಾ ಮತ್ತು ಅಮೆರಿಕಾಗೆ ಹೋಗಿರೋ ಸಂದೇಶವಾದ್ರಿಗೇನು? ಇದೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಶಾಂಘೈ ಸಹಕಾರ ಸಂಘಟನೆ ಅಂದ್ರೆ ಎಸ್ಸಿಒ ಶೃಂಗಸಭೆ ನಡೀತು. ಜಗತ್ತಿನ ಘಟಾನುಘಟಿ ನಾಯಕರೆಲ್ಲ ಒಂದೇ ಕಡೆ ಸೇರಿದ್ರು. ಆದ್ರೆ ಈ ಸಭೆಯ ನಂತರ ನಡೆದ ಒಂದು ಘಟನೆ ಎಲ್ಲರ ಗಮನವನ್ನ ತನ್ನತ್ತ ಸೆಳೀತು. ಸಭೆ ಮುಗಿದ ನಂತರ ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ ಪುಟಿನ್ ದ್ವಿಪಕ್ಷೀಯ ಮಾತುಕತೆಗಾಗಿ ಒಂದು ಹೋಟೆಲ್ಗೆ ತೆರಳಬೇಕಿತ್ತು. ಸಾಮಾನ್ಯವಾಗಿ ಇಬ್ಬರು ನಾಯಕರು ತಮ್ಮ ತಮ್ಮ ಭದ್ರತಾ ವಾಹನಗಳಲ್ಲಿ ಬೇರೆ ಬೇರೆಯಾಗಿ ಹೋಗ್ತಾರೆ. ಆದ್ರೆ ಇಲ್ಲಿ ಆಗಿದೆ ಬೇರೆ. ಸಭೆ ಮುಗಿದ ನಂತರ ಅಧ್ಯಕ್ಷ ಪುಟಿನ್ ಅವರು ತಮ್ಮ ಅಧಿಕೃತ ಅತ್ಯಂತ ಸುರಕ್ಷಿತ ಆರ್ ಎಸ್ ಸೆಡಾನ್ ಲಿಮೋನಿಸ್ ಕಾರಿನ ಬಳಿ ಬಂದು ನಿಂತರು. ಆದ್ರೆ ಅವರು ಒಬ್ಬರೇ ಹೊರಡಲಿಲ್ಲ. ಅವರು ಯಾರಿಗಾಗಿ ಕಾಯ್ತಿದ್ರು ಗೊತ್ತಾ? ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗಾಗಿ. ರಷ್ಯಾದ ಮಾಧ್ಯಮಗಳೇ ವರದಿ ಮಾಡಿರುವ ಪ್ರಕಾರ ಪುಟಿನ್ ಸುಮಾರು ಹತ್ತು ನಿಮಿಷಗಳ ಕಾಲ ಮೋದಿ ಅವರಿಗಾಗಿ ಕಾಯ್ತಾಗಿದ್ರಂತೆ. ಮೋದಿ ಅವರು ಬಂದ ನಂತರ ಇಬ್ಬರು ಒಂದೇ ಕಾರನ್ನ ಏರಿ ದ್ವಿಪಕ್ಷೀಯ ಮಾತುಕತೆ ನಡೆಯಬೇಕಿದ್ದ ಹೋಟೆಲ್ನತ್ರ ಪ್ರಯಾಣವನ್ನ ಬೆಳೆಸಿದ್ರಂತೆ. ಈ ವಿಡಿಯೋ ಹೊರಬೀಳ್ತಾಗಿದ್ದಂತೆ ಇಡೀ ಜಗತ್ತು ಅಚ್ಚರಿಗೊಳ್ತು. ರಷ್ಯಾದ ಪತ್ರಕರ್ತರಿಗೆ ಇದು ಶಾಕ್ ನೀಡಿತು. ಯಾಕಂದ್ರೆ ಇಂಥದ್ದೊಂದು ಬೆಳವಣಿಗೆಯ ಬಗ್ಗೆ ಯಾರಿಗೂ ಸಣ್ಣ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಈ ವಿಡಿಯೋ ಚೀನಾದ ವೈಬೋದಲ್ಲಿ ನಂಬರ್ ಒನ್ ಟ್ರೆಂಡಿಂಗ್ ವಿಷಯವಾಯಿತು. Modi rides with Putin in his car ಅನ್ನೋ ಹ್ಯಾಶ್ಟ್ಯಾಗ್ನಲ್ಲಿ ಲಕ್ಷಾಂತರ ಜನ ಚರ್ಚೆ ಶುರು ಮಾಡಿದ್ರು. ಚೀನಿಯರೆಲ್ಲ ಅರೆ, ನಮ್ಮ ನೆಲದಲ್ಲೇ ಮೋದಿ ಪುಟಿನ್ ಹೀಗೆ ಒಟ್ಟಿಗೆ ಕಾರ್ನಲ್ಲಿ ಹೋಗ್ತಿದ್ದಾರಲ್ಲ, ಏನಿದು ಕತೆ ಅಂತ ತಲೆ ಕೆಡಿಸಿಕೊಂಡ್ರು. ಸ್ನೇಹಿತರೆ, ಇದು ಕೇವಲ ಸ್ನೇಹ ಪ್ರದರ್ಶನಕ್ಕಾಗಿ ಮಾಡಿದ ಒಂದು ಕಾರ್ ಪ್ರಯಾಣ ಅಂತ ನೀವು ಅಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ಇದರ ಹಿಂದೆ ಒಂದು ದೊಡ್ಡ ಕಾರ್ಯತಂತ್ರವೇ ಅಡಗಿದೆ. ಈ ಮೀಟಿಂಗ್ ಯಾಕೆ ಅಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಕೆ ನಾವು ಕೆಲವು ವಿಷಯಗಳನ್ನ ಗಮನಿಸಬೇಕು. ಮೊದಲನೇದಾಗಿ, ಇಬ್ಬರೂ ನಾಯಕರು ಮಾತನಾಡೋಕೆ ಜಾಗದ ಕೊರತೆಗಿತ್ತಾ? ಖಂಡಿತ ಇಲ್ಲ. ಅವರು ಭೇಟಿಯಾಗಿದ್ದ ಹೋಟೆಲ್ನಲ್ಲಿ ನೂರಾರು ಸುರಕ್ಷಿತ ಕೊಠಡಿಗಳಿದ್ವು. ಆದ್ರೆ ಅವರು ಕಾರನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು? ಅದರಲ್ಲೂ ಪುಟಿನ್ ಅವರ ವೈಯಕ್ತಿಕ ಕಾರನ್ನೇ ಯಾಕೆ ಆರಿಸ್ಕೊಂಡ್ರು? ಇಲ್ಲೇ ಇದೆ ನೋಡಿ ಅಸಲಿ ರಹಸ್ಯ.
ಈ ಸಭೆ ನಡೀತಾ ಇದ್ದದ್ದು ಚೀನಾದ ನೆಲದಲ್ಲಿ. ಚೀನಾ ತನ್ನ ನೆಲಕ್ಕೆ ಬರುವ ಪ್ರತಿಯೊಬ್ಬರ ಮೇಲೂ ಪ್ರತಿಯೊಂದು ವಿಷಯದ ಮೇಲೂ ಕಣ್ಣಿಟ್ಟಿರುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯ. ಹೋಟೆಲ್ ರೂಮ್ಗಳಲ್ಲಾಗ್ಲಿ, ಮೀಟಿಂಗ್ ಹಾಲ್ಗಳಲ್ಲೇ ಆಗ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ಬೇಹುಗಾರಿಕಾ ಸಾಧನಗಳನ್ನ ಅಂದ್ರೆ ಬಗ್ಗಿಂಗ್ ಡಿವೈಸಸ್ಗಳನ್ನ ಇರಿಸುವ ಸಾಧ್ಯತೆ ತುಂಬಾನೇ ಇರುತ್ತೆ. ಪುಟಿನ್ ಸ್ವತಃ ರಷ್ಯಾದ ಬೇಹುಗಾರಿಕಾ ಸಂಸ್ಥೆ ಕೆಜಿಬಿಯ ಅಧಿಕಾರಿಯಾಗಿದ್ದವರು. ಅವರಿಗೆ ಈ ಎಲ್ಲಾ ವಿಷಯಗಳ ಬಗ್ಗೆ ಸ್ಪಷ್ಟವಾಗಿ ಅರಿವಿರುತ್ತೆ. ತಮ್ಮ ಆರ್ಎಸ್ ಕಾರು ಜಗತ್ತಿನ ಅತ್ಯಂತ ಸುರಕ್ಷಿತ ವಾಹನಗಳಲ್ಲಿ ಒಂದು. ಈ ಕಾರನ್ನ ಪ್ರತಿದಿನವೂ ಬೇಹುಗಾರಿಕಾ ಸಾಧನಗಳಿಗಾಗಿ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಹಾಗಾಗಿ ಚೀನಾದ ಕಣ್ಗಾವಲಿನಿಂದ ತಪ್ಪಿಸಿಕೊಂಡು ಅತ್ಯಂತ ಗೌಪ್ಯವಾದ ಮತ್ತು ಸೂಕ್ಷ್ಮವಾದ ವಿಷಯಗಳನ್ನ ಚರ್ಚೆ ಮಾಡಲು ಪುಟಿನ್ ಅವರ ಕಾರಿಗಿಂತ ಸುರಕ್ಷಿತವಾದ ಜಾಗ ಮತ್ತೊಂದಿರಲಿಲ್ಲ. ಇನ್ನು ಎರಡನೇದಾಗಿ ಮತ್ತು ಅತಿ ಮುಖ್ಯವಾದ ಅಂಶವೇನು ಅಂದ್ರೆ, ಈ ಮೀಟಿಂಗ್ನಲ್ಲಿ ಮೂರನೇ ವ್ಯಕ್ತಿಗೆ ಅವಕಾಶವೇ ಇರಲಿಲ್ಲ. ಸಾಮಾನ್ಯವಾಗಿ ಇಂತಹ ಉನ್ನತ ಮಟ್ಟದ ಸಭೆಗಳಲ್ಲಿ ಇಬ್ಬರು ನಾಯಕರ ಜೊತೆ ಅವರ ಆಪ್ತ ಅಧಿಕಾರಿಗಳು ಅಥವಾ ಭಾಷಾಂತರಕಾರರು ಇರ್ತಾರೆ. ಆದರೆ ಈ ಕಾರ್ ಮೀಟಿಂಗ್ ಕೇವಲ ಮೋದಿ ಮತ್ತು ಪುಟಿನ್ ನಡುವೆ ಮಾತ್ರ ನಡಿಬೇಕಿತ್ತು. ಅವರು ಚರ್ಚಿಸಬೇಕಾಗಿದ್ದ ವಿಷಯಗಳು ಎಷ್ಟೊಂದು ಗೌಪ್ಯವಾಗಿದ್ವು ಅಂದ್ರೆ ಆ ವಿಷಯಗಳು ತಮ್ಮ ಆಪ್ತ ಅಧಿಕಾರಿಗಳ ಕಿವಿಗೂ ಬೀಳಬಾರದು ಅನ್ನೋದು ಇಬ್ಬರ ಉದ್ದೇಶವಾಗಿತ್ತು. ಇನ್ನೊಂದು ರೋಚಕ ವಿಷಯವೇನು ಅಂದ್ರೆ, ಈ ಮಾತುಕತೆ ಕೇವಲ ಹೋಟೆಲ್ಗೆ ತಲುಪುವವರೆಗೂ ಮಾತ್ರ ಸೀಮಿತವಾಗಿರಲಿಲ್ಲ. ಹೋಟೆಲ್ ತಲುಪಿದ ನಂತರವೂ ಇಬ್ಬರೂ ನಾಯಕರು ಕಾರಿನಿಂದ ಇಳಿಯದೆ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಕಾರಿನೊಳಗೆಯೇ ಮಾತುಕತೆಯನ್ನ ಮುಂದುವರೆಸಿದ್ರು. ಹಾಗಾದ್ರೆ ಆ ಮುಚ್ಚಿದ ಕಾರಿನ ಬಾಗಿಲುಗಳ ಹಿಂದೆ ಅಂಥದ್ದೇನು ಚರ್ಚೆಯಾಗಿರಬಹುದು? ಇದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ. ಯಾವುದೇ ಅಧಿಕೃತ ಮಾಹಿತಿ ಹೊರಬಂದಿಲ್ಲವಾದರೂ ಅಂತಾರಾಷ್ಟ್ರೀಯ ರಾಜಕೀಯ ತಜ್ಞರು ಕೆಲ ಸಾಧ್ಯತೆಗಳ ಬಗ್ಗೆ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಚೀನಾ ಮತ್ತು ಸೇನಾ ಸಹಕಾರ. ಭಾರತ ಮತ್ತು ರಷ್ಯಾ ನಡುವೆ ದಶಕಗಳಿಂದಲೂ ಬಲವಾದ ರಕ್ಷಣಾ ಸಂಬಂಧವಿದೆ. ಭಾರತದ ಬಹುತೇಕ ಶಸ್ತ್ರಾಸ್ತ್ರಗಳು ರಷ್ಯಾ ನಿರ್ಮಿತವಾಗಿವೆ. ಚೀನಾದ ಆಕ್ರಮಣಕಾರಿ ನೀತಿಯ ಹಿನ್ನೆಲೆಯಲ್ಲಿ ಭಾರತದ ಗಡಿ ಭದ್ರತೆಗೆ ಸಂಬಂಧಿಸಿದಂತೆ ರಷ್ಯಾದಿಂದ ಮತ್ತಷ್ಟು ಸೇನಾ ಸಹಕಾರ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಪೂರೈಕೆ ಮತ್ತು ಚೀನಾವನ್ನ ನಿಯಂತ್ರಿಸುವ ಕಾರ್ಯತಂತ್ರದ ಬಗ್ಗೆ ಅತ್ಯಂತ ಗೌಪ್ಯವಾದ ಮಾತುಕತೆ ನಡೆದಿರಬಹುದು. ಈ ವಿಷಯ ಚೀನಾದ ಕಿವಿಗೆ ಬೀಳಬಾರದು ಅನ್ನೋದು ಸಹಜವಾಗಿಯೇ ಇಬ್ಬರ ಉದ್ದೇಶವಾಗಿರುತ್ತೆ. ಇನ್ನು ಎರಡನೇದಾಗಿ ಟ್ರಂಪ್ ಮತ್ತು ಅಮೆರಿಕದ ಒತ್ತಡ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಟ್ರಂಪ್ ರಷ್ಯಾದಿಂದ ತೈಲ ಖರೀದಿಸುವ ವಿಷಯವಾಗಿ ಭಾರತದ ಮೇಲೆ ತೀವ್ರ ಒತ್ತಡವನ್ನ ಹೇರ್ತಾಗಿದ್ದಾರೆ ಮತ್ತು ಸುಂಕದ ಮೇಲೆ ಸುಂಕ ವಿಧಿಸುವ ಬೆದರಿಕೆಯನ್ನೂ ಹಾಕ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ಒತ್ತಡವನ್ನ ಹೇಗೆ ಸಮರ್ಥವಾಗಿ ಎದುರಿಸೋದು, ಭಾರತ ರಷ್ಯಾ ವ್ಯಾಪಾರ ಸಂಬಂಧಗಳನ್ನ ಹೇಗೆ ಕಾಪಾಡಿಕೊಳ್ಳೋದು ಅನ್ನೋ ಗಂಭೀರ ವಿಷಯ ಚರ್ಚೆಯಾಗಿರಬಹುದು. ಇನ್ನು ಉಕ್ರೇನ್ ಯುದ್ಧ ಮತ್ತು ಶಾಂತಿಯ ಪ್ರಸ್ತಾಪದ ಬಗ್ಗೆಯೂ ಮಾತನಾಡಿರಬಹುದು. ಉಕ್ರೇನ್ ಯುದ್ಧ ವಿಚಾರದಲ್ಲಿ ಭಾರತ ತಟಸ್ಥ ನೀತಿಯನ್ನ ಅನುಸರಿಸಿಕೊಂಡು ಬರ್ತಿದೆ. ಈ ಯುದ್ಧವನ್ನ ಕೊನೆಗಾಣಿಸಲು ಭಾರತ ಮಧ್ಯಸ್ಥಿಕೆಯನ್ನ ವಹಿಸಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ.
ಸ್ವತಃ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರು ಕೂಡ ಮೋದಿ ಅವರಲ್ಲಿ ಈ ಬಗ್ಗೆ ಮನವಿಯನ್ನು ಮಾಡಿದ್ರು. ಹಾಗಾಗಿ ಯುದ್ಧವನ್ನ ನಿಲ್ಲಿಸುವ ನಿಟ್ಟಿನಲ್ಲಿ ಯಾವುದಾದರೂ ಹೊಸ ಶಾಂತಿ ಪ್ರಸ್ತಾಪದ ಬಗ್ಗೆ ಪುಟಿನ್ ಮೋದಿ ಅವರೊಂದಿಗೆ ಗೌಪ್ಯವಾಗಿ ಚರ್ಚಿಸಿರಬಹುದು. ಇನ್ನು ಆಂತರಿಕ ಭದ್ರತೆಯ ಬಗ್ಗೆ ಮಾಹಿತಿ. ಕೆಲವೊಮ್ಮೆ ಒಂದು ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಂತೆ ಮತ್ತೊಂದು ಮಿತ್ರ ರಾಷ್ಟ್ರಕ್ಕೆ ಅಪಾಯದ ಮುನ್ಸೂಚನೆ ಸಿಕ್ಕಾಗ ಆ ಮಾಹಿತಿಯನ್ನ ನೇರವಾಗಿ ನಾಯಕರಿಗೆ ತಲುಪಿಸಬೇಕಾಗುತ್ತೆ. ಹಿಂದೆ ಬಾಂಗ್ಲಾದೇಶದಲ್ಲಿ ಅಮೆರಿಕವು ಸರ್ಕಾರವನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸ್ತಾ ಇದೆ ಎಂಬ ಮಾಹಿತಿಯನ್ನ ರಷ್ಯಾ ಶೇಖ್ ಹಸೀನಾ ಅವರಿಗೆ ನೀಡಿತು. ಅದೇ ರೀತಿ ಭಾರತದ ಆಂತರಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಯಾವುದಾದರೂ ಸೂಕ್ಷ್ಮ ಮಾಹಿತಿಯನ್ನ ಪುಟಿನ್ ಮೋದಿ ಅವರಿಗೆ ನೀಡಿರುವ ಸಾಧ್ಯತೆಯನ್ನು ತಳ್ಳಿಹಾಕುವಂತಿಲ್ಲ. ಈ ಎಲ್ಲಾ ವಿಷಯಗಳು ಎಷ್ಟು ಸೂಕ್ಷ್ಮವಾಗಿವೆ ಅಂದ್ರೆ ಅವುಗಳನ್ನ ಹೋಟೆಲ್ ರೂಮ್ನಲ್ಲಿ ಮಾತನಾಡೋದು ಅಸಾಧ್ಯವಾಗಿರುತ್ತೆ. ಅದಕ್ಕಾಗಿಯೇ ಪುಟಿನ್ ಅವರೇ ಖುದ್ದಾಗಿ ಹತ್ತು ನಿಮಿಷ ಕಾದು ಮೋದಿಯವರನ್ನ ತಮ್ಮ ಕಾರಿನಲ್ಲಿ ಕರೆದೊಯ್ದು ಈ ರಹಸ್ಯ ಸಭೆಯನ್ನ ನಡೆಸಿದ್ದಾರೆ. ಈ ರಹಸ್ಯ ಮಾತುಕತೆಯ ನಂತರ ಇಬ್ಬರೂ ನಾಯಕರು ದ್ವಿಪಕ್ಷೀಯ ಸಭೆಯಲ್ಲಿ ಭಾಗವಹಿಸಿ ಮಾಧ್ಯಮಗಳ ಮುಂದೆ ಕೆಲವು ಹೇಳಿಕೆಗಳನ್ನ ನೀಡಿದ್ರು. ಈ ಹೇಳಿಕೆಗಳು ಸಹ ಒಂದು ರೀತಿ ಜಗತ್ತಿಗೆ ಸಂದೇಶ ಸಾರುವಂತಹ ಉದ್ದೇಶವನ್ನೇ ಹೊಂದಿವೆ. ಸಭೆಯ ನಂತರ ಮಾತನಾಡಿದ ಪ್ರಧಾನಿ ಮೋದಿಯವರು, ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧ ಕೇವಲ ಔಪಚಾರಿಕವಲ್ಲ, ನಾವು ಕಷ್ಟದ ಕಾಲದಲ್ಲಿ ಪರಸ್ಪರ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದೇವೆ. ನಮ್ಮ ಈ ಸ್ನೇಹ ಮುರಿಯಲಾರದ್ದು. ಇದು ಕೇವಲ ನಮ್ಮೆರಡು ದೇಶಗಳಿಗೆ ಮಾತ್ರವಲ್ಲ, ಜಾಗತಿಕ ಶಾಂತಿ ಮತ್ತು ಸ್ಥಿರತೆಗೂ ಅತ್ಯಗತ್ಯ ಅಂತ ಖಡಕ್ಕಾಗಿ ಹೇಳಿದ್ರು. ಇದು ಪಾಶ್ಚಿಮಾತ್ಯ ದೇಶಗಳಿಗೆ, ಅದರಲ್ಲೂ ಅಮೆರಿಕಾಗೆ ನೀಡಿದ ಸ್ಪಷ್ಟ ಸಂದೇಶವಾಗಿತ್ತು. ನೀವು ಎಷ್ಟೇ ನಿರ್ಬಂಧವನ್ನ ಹೇರಿ, ಎಷ್ಟೇ ಒತ್ತಡವನ್ನ ತನ್ನಿ, ನಾವು ರಷ್ಯಾದ ಕೈ ಬಿಡೋದಿಲ್ಲ ಅನ್ನೋದನ್ನ ಮೋದಿ ಪರೋಕ್ಷವಾಗಿ ಸಾರಿದ್ರು. ಇತ್ತ ವ್ಲಾಡಿಮಿರ್ ಪುಟಿನ್ ಕೂಡ ಹಿಂದಿ ಪದಗಳನ್ನೇ ಬಳಸಿ ಮಹಾಮಹಿಮ್ ಪ್ರಧಾನಮಂತ್ರಿಜಿ, ನನ್ನ ಆತ್ಮೀಯ ಸ್ನೇಹಿತ ಅಂತ ಸಂಬೋಧಿಸಿ ನಿಮ್ಮನ್ನ ಭೇಟಿಯಾಗಿದ್ದಕ್ಕೆ ನನಗೆ ಬಹಳ ಸಂತೋಷವಾಗಿದೆ, ನಮ್ಮ ಸಂಬಂಧ ಅತ್ಯಂತ ಮಧುರವಾಗಿದೆ ಅಂತ ಹೇಳಿದ್ರು. ಈ ಸಾರ್ವಜನಿಕ ಹೇಳಿಕೆಗಳು ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ಹೆಡ್ಲೈನ್ ಆಗಲಿ ಅನ್ನೋ ಉದ್ದೇಶದಿಂದಲೇ ನೀಡಲಾಗಿತ್ತು. ವಾಷಿಂಗ್ಟನ್ ಪೋಸ್ಟ್ನಂತಹ ಪತ್ರಿಕೆಗಳು ಅಮೆರಿಕದ ಒತ್ತಡದ ನಡುವೆಯೂ ಮೋದಿ ಪುಟಿನ್ ವಿಶೇಷ ಸಂಬಂಧವನ್ನ ಪ್ರದರ್ಶಿಸಿದ್ದಾರೆ ಅಂತ ವರದಿ ಮಾಡಿದ್ವು. ಒಟ್ನಲ್ಲಿ ಒಂದು ಕಾರ್ ಪ್ರಯಾಣ ಅನೇಕ ಸಂದೇಶಗಳನ್ನ ರವಾನಿಸಿದೆ. ಮೊದಲನೇದು, ಪಾಶ್ಚಿಮಾತ್ಯ ದೇಶಗಳಿಗೆ ಯಾವ ಸಂದೇಶವನ್ನ ನೀಡಿದೆ ಅಂದ್ರೆ, ನಿಮ್ಮ ನಿರ್ಬಂಧಗಳಿಗೆ ನಾವು ಬಗ್ಗೋದಿಲ್ಲ, ಭಾರತ ಮತ್ತು ರಷ್ಯಾ ಸ್ನೇಹ ಶಾಶ್ವತವಾಗಿರುತ್ತೆ ಅಂತ ಹೇಳಿವೆ. ಇನ್ನು ಚೀನಾಗೆ ಸಂದೇಶವನ್ನ ನೀಡಿರೋದೇನು ಅಂದ್ರೆ, ರಷ್ಯಾ ಕೇವಲ ನಮ್ಮ ಮಿತ್ರನಲ್ಲ, ಆತನಿಗೆ ಭಾರತದ ಜೊತೆಗೂ ಬಲವಾದ ಕಾರ್ಯತಂತ್ರದ ಪಾಲುದಾರಿಕೆ ಇದೆ. ರಷ್ಯಾ ನಮ್ಮ ಜೂನಿಯರ್ ಪಾರ್ಟ್ನರ್ ಅಲ್ಲ, ಅದಕ್ಕೆ ತನ್ನದೇ ಆದ ಸ್ವತಂತ್ರ ವಿದೇಶಾಂಗ ನೀತಿ ಇದೆ ಅನ್ನೋದನ್ನ ಚೀನಾಗೆ ಮನವರಿಕೆ ಮಾಡಿಕೊಟ್ಟಿದೆ. ಇನ್ನು ಜಗತ್ತಿಗೆ ಯಾವ ಸಂದೇಶವನ್ನ ನೀಡಿದ್ದಾರೆ ಅಂದ್ರೆ, ಭಾರತ ರಷ್ಯಾದ ಪಾಲಿಗೆ ಎಷ್ಟು ಪ್ರಮುಖ ದೇಶ ಅನ್ನೋದನ್ನ ಈ ಘಟನೆ ತೋರಿಸಿಕೊಟ್ಟಿದೆ. ಎಸ್ಸಿಒನ ಬೇರೆಲ್ಲ ಸದಸ್ಯರಿಗಿಂತ ಭಾರತಕ್ಕೆ ರಷ್ಯಾ ವಿಶೇಷ ಮನ್ನಣೆಯನ್ನ ನೀಡ್ತಾ ಇದೆ ಅನ್ನೋದು ಸಾಬೀತಾಗಿದೆ. ಸ್ನೇಹಿತರೆ, ಆ ನಲವತ್ತೈದು ನಿಮಿಷಗಳ ಕಾಲ ಆ ರಷ್ಯನ್ ನಿರ್ಮಿತ ಕಾರಿನೊಳಗೆ ನಡೆದ ನಿಗೂಢ ಮಾತುಕತೆಯ ಸಂಪೂರ್ಣ ಸತ್ಯ ಬಹುಶಃ ಇನ್ನು ಹಲವು ವರ್ಷಗಳ ಕಾಲ ಹೊರಬರಲಿಕ್ಕಿಲ್ಲ. ಆದರೆ ಒಂದು ವಿಷಯ ಮಾತ್ರ ಸ್ಪಷ್ಟವಾಗಿದೆ. ಈ ಒಂದು ಘಟನೆ ಭಾರತದ ಹೆಚ್ಚುತ್ತಿರುವ ಜಾಗತಿಕ ವರ್ಚಸ್ಸು ಮತ್ತು ಪ್ರಧಾನಿ ಮೋದಿಯವರ ನಾಯಕತ್ವಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪುಟಿನ್ ಅವರಂತಹ ವಿಶ್ವದ ಅತ್ಯಂತ ಶಕ್ತಿಶಾಲಿ ನಾಯಕ ಭಾರತದ ಪ್ರಧಾನಿಗಾಗಿ ಹತ್ತು ನಿಮಿಷ ಕಾಯ್ತಾರೆ, ತಮ್ಮದೇ ಕಾರ್ನಲ್ಲಿ ಕರೆದೊಯ್ದು ಗೌಪ್ಯ ಮಾತುಕತೆಯನ್ನ ನಡೆಸ್ತಾರೆ ಎಂದ್ರೆ ಅದು ಭಾರತದ ವಿದೇಶಾಂಗ ನೀತಿಗೆ ಸಿಕ್ಕ ಬಹುದೊಡ್ಡ ಗೆಲುವು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮೋದಿ ಮತ್ತು ಪುಟಿನ್ ನಡುವೆ ಏನೆಲ್ಲ ಚರ್ಚೆಯಾಗಿರಬಹುದು? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.